ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my YouTube channel. ತುಂಬ ದಿನ ಆದಮೇಲೆ ವಿಡಿಯೋ ಅಪ್ಲೋಡ್ ಮಾಡುವ ಅಂತ ಇವತ್ತು ಸಂಡೇ ಆಗಿದ್ದರಿಂದ ಒಂದು ಕಡೆ ಹೋಗುವ ಅಂತ ಹೋದೆ. ನೋಡ್ತಾ ನೋಡ್ತಾ ನಮ್ಮ ಸಿದ್ದಾಪುರ ಬಂದೇ ಬಿಡ್ತು. ಸಾರಿ, ನಾವೇ ಬಂದ್ವಿ ಸಿದ್ದಾಪುರಕ್ಕೆ. ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ತೋರಿಸ್ತೀನಿ ಹೇಗೆ ನಿಪ್ಲಿ ಫಾಲ್ಸಿಗೆ ಹೋಗೋದಂತ. ಪೇಟೆಯಲ್ಲಿ ಮಳೆ ತುಂಬ ಕಡಿಮೆ ಇತ್ತು, ನಿಪ್ಲಿ ಫಾಲ್ಸಲ್ಲಿ ಮಾತ್ರ ತುಂಬ ಮಳೆ ಇತ್ತು. ಸರ್ಕಲಿಂದ ರೈಟಿಗೆ ಹೋಗಬೇಕು, ಯಾಕಂದರೆ ನಿಪ್ಲಿ ಫಾಲ್ಸ್ ಇರೋದು ಜೋಗದ ರೂಟಲ್ಲಿ. ಜೋಗ ಅಂದರೆ ಹಲ್ಗೇರಿ ಎಲ್ಲ ದಾಟಿದ ಮೇಲೆ ಲೆಫ್ಟ್ ಸೈಡ್ ಆಗುತ್ತೆ. ನಿಮಗೆ ತೋರಿಸ್ತೀನಿ ನೋಡಿ. ಇವಾಗ ಇಲ್ಲಿಂದ ನಾವು ಲೆಫ್ಟಿಗೆ ತೊಗೊಳ್ಬೇಕು. ಇಲ್ಲಿಂದ ಒಂದು ಮೂರು ಕಿಲೋಮೀಟ್ರ್ ಆಗುತ್ತೆ ಅನಿಸುತ್ತೆ. ತುಂಬ ಚೆನ್ನಾಗಿರುವಂಥ ಒಂದು ಫಾಲ್ಸು ಇದು. ಹೊಸೂರು ಡ್ಯಾಮ್ ಕೂಡ ಅಲ್ಲೇ ಇದೆ, ಅದನ್ನು ಕೂಡ ನಿಮಗೆ ಕಾಣಿಸ್ತೀನಿ ಇವತ್ತು ನಾನು. ನೋಡಿ, ನಾನು ಹಾಗೆ ನಿಪ್ಲಿ ಫಾಲ್ಸ್ ಹತ್ರ ಬಂದು ಮುಟ್ಟಿದೆ. ಬಂದ ತಕ್ಷಣ ನೀರು ಹೋಗೋದು ನೋಡಿ ತುಂಬ ಖುಷಿ ಆಯಿತು. ಯಾಕಂದರೆ ಈ ಒಂದು ಮಳೆಗಾಲ ಟೈಮಲ್ಲಿ ಇಲ್ಲಿ ಉದ್ದಕ್ಕೆ ನೀರು ಹೋಗ್ತಾ ಇರೋದು ನೋಡ್ತಾ ಇದ್ದರೆ ಹಾಗೆ ಸ್ವಿಮ್ ಮಾಡಬೇಕಂತ ಅನಿಸುತ್ತೆ.
ನಿಪ್ಲಿ ಫಾಲ್ಸಲ್ಲಿ ಈ ಟೈಮಲ್ಲಿ ಯಾವಾಗಲೂ ನೀರು ಅಷ್ಟು ಇರ್ತಾ ಇರಲಿಲ್ಲ, ಬಟ್ ಈ ಸಲ ತುಂಬ ನೀರು ಬಂದಿದೆ. ಫುಲ್ ನೀರಿದ್ದಾಗ ಇಲ್ಲಿ ಕೆಳಗಡೆ ಬರ್ಲಿಕ್ಕೆ ಆಗಲ್ಲ. ಇವತ್ತು ಸಂಡೇ ಆಗಿರೋದ್ರಿಂದ ಎಲ್ಲಾದರೂ ಹೋಗ್ಬೇಕಂತ ಹೇಳಿ ಇವತ್ತು ನಿಪ್ಲಿ ಫಾಲ್ಸಿಗೆ ಬಂದಿದ್ದೀವಿ. ತುಂಬ ಚೆನ್ನಾಗಿದೆ. ಸ್ವಲ್ಪ ಬಿಸಿಲಿದ್ರೆ ಇಲ್ಲಿ ಸ್ನಾನ ಮಾಡ್ಲಿಕ್ಕೆಲ್ಲ ಸಖತ್ತಾಗತ್ತೆ. ಜನ ಇವತ್ತು ಅಷ್ಟೇ ಇಲ್ಲ, ನೋಡೋಣ ಇವಾಗ.
Just breathe.
ಆಯ್ತಮ್ಮ, ಯಾವೂರು? ಬನವಾಸಿ. ಏನ್ ಟೂರ? ಜಾಲೆ ಜಾಲೆ ಇಲ್ವಾ? ಎಷ್ಟನೇ ಕ್ಲಾಸು? ಹತ್ತು ಒಂಬತ್ತು ಹತ್ತೊಂಬತ್ತು ಆಯ್ತಲ್ಲ, ಒಂಬತ್ತನೇ ಕ್ಲಾಸ್. ಕಡೆಗೆ ಹೆಂಗೆ ಸ್ಕೂಲಲ್ಲೆಲ್ಲ ಕ್ಲಾಸ್ ಜೋರ? ಹಾ ಹೌದು. Malnad Manu ಅಂತ ಇದೆ ನೋಡಿ, ಸರ್ಚ್ ಮಾಡು, Malnad Manu ಅಂತಿದೆ. ನಿಮ್ದು ಹಾಕ್ತೀನಿ, ಸಿಗೋಣ. ನಂದು ಇಲ್ಲೇ ಕಾನ್ಸೂರ್ ಅಂತ ತರ್ಟಿ ಕಿಲೋಮೀಟರ್ ಆಗುತ್ತೆ. ಹಾಂ ಮಾಡು, Malnad Manu ಅಂತ ಇದೆ, ಫಾಲೋ ಮಾಡಿ. ಆಯ್ತು, ಹಾಕ್ತೀನಿ.
ನಿಜ ಅಲ್ಲಿ ಹೋದಾಗ ಈ ಗ್ಯಾಂಗ್ ತುಂಬ ಮಜಾ ಕೊಟ್ಟರು, ಯಾಕಂದರೆ ಒಳ್ಳೆ ಫ್ರೆಂಡ್ಸ್ ಇವರೆಲ್ಲರೂ ಕೂಡ.
ಹಾ ಸ್ಮೈಲ್ ಮಾಡ. ಹಾ ಇನ್ನೊಬ್ಬ ಸಹ.
ಹಾಗೆ ಅಲ್ಲಿ ಬಂದೆ, ಪಾಪ ಒಬ್ಬರು ಯಜಮಾನರು ಇಲ್ಲೆಲ್ಲ ಕಡೆನೂ ಬೆಳೆದಿರ್ತಕ್ಕಂಥ ಒಂದು ಮುಳ್ಳು ಇದನ್ನೆಲ್ಲ ತೆಗೆದು ಕ್ಲೀನ್ ಮಾಡ್ತಾಯಿದ್ರು. ನಿಜ ಊರಿನವ್ರು ಈ ಥರ ಮಾಡ್ತಾರೆ ಅನ್ನೋದಕ್ಕೂ ಖುಷಿ ಆಗುತ್ತೆ ನೋಡಲಿಕ್ಕೆ. ಅವ್ರ ಜೊತೆ ಮಾತಾಡಿದಾಗ ಗೊತ್ತಾಯಿತು ಅವರಿಗೆ ಅವ್ರ ಈ ಊರಿನ ಈ ಒಂದು ಫಾಲ್ಸ್ ಬಗ್ಗೆ ತುಂಬ ಖುಷಿ ಇದೆ ಅಂತ. ಸುತ್ತಮುತ್ತಲಿಂದ ಹಾಗೂ ನಮ್ಮ ಕರ್ನಾಟಕದಿಂದ ತುಂಬ ದೂರ ದೂರದಿಂದ ಈ ಒಂದು ಊರಿಗೆ ಈ ಒಂದು ಫಾಲ್ಸ್ ನೋಡ್ಲಿಕ್ಕೆ ಬರ್ತಾರಂತೆ. ಅವ್ರಿಗೇನು ತೊಂದರೆ ಆಗಬಾರ್ದು ಇಲ್ಲಿ ಬಂದವರಿಗೆ ಅಂತ ಇವರು ತುಂಬ ಕ್ಲೀನ್ ಮಾಡಿ ಇಟ್ಕೊಂಡಿದ್ದಾರೆ.
ಇಲ್ಲಿ ಡ್ಯಾಮ್ ಇರೋದಲ್ಲ, ಹಿಂಗೆ ಹೋಗ್ಬೋದಾ? ಹಾ ಹಾ ಆ ಕಡೆಯಿಂದ ಹೋಗ್ಬೋದಲ್ಲ?
ಅಲ್ಲಿಂದ ಅಜ್ಜನ ಜೊತೆ ಮಾತಾಡಿ ಹಾಗೆ ಡ್ಯಾಮ್ ಹತ್ರ ಬಂದ್ವಿ. ಡ್ಯಾಮ್ ನಿಜಕ್ಕೂ ತುಂಬ ಚೆನ್ನಾಗಿದೆ, ಯಾಕಂದರೆ ಇಲ್ಲಿ ಬೇಸಿಗೆ ಟೈಮಲ್ಲೂ ನೀರಿರುತ್ತೆ ಮತ್ತು ಇಲ್ಲಿ ಡೈಲಿ ಮೀನು ಹಿಡಿಲಿಕ್ಕೆ, ಈಜು ಹೊಡಿಲಿಕ್ಕೆಲ್ಲ ಜನ ಬರ್ತಾ ಇರ್ತಾರಂತೆ. ಮಳೆನೂ ತುಂಬ ಜೋರಾಯಿತು, ಅದಕ್ಕೋಸ್ಕರ ನಾನು ವಾಪಸ್ ಹೋಗುವ ಅಂತ ಬಂದೆ. ನನ್ನ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಹಾಗೂ ಬೆಲ್ ಬಟನನ್ನು ಪ್ರೆಸ್ ಮಾಡಿ ಹಾಗೂ ಶೇರ್ ಮಾಡಿ. Thank you friends.